ಆರ್ಎಸ್ಎಸ್ಗೆ Congress ಬೀಗವನ್ನ ಜಡಿಯೋದು ಗ್ಯಾರಂಟಿ. ಆರ್ಎಸ್ಎಸ್ ಕಾರ್ಯಚಟುವಟಿಕೆಗಳಿಗೆ ನಿಷೇಧವನ್ನ ಹೇರುತ್ತಾ Congress ಸರ್ಕಾರ. ಆರ್ಎಸ್ಎಸ್ ಪ್ರಿಯಾಂಕ್ ಖರ್ಗೆ, ಏನಿದು ಫೈಟ್? ಕರ್ನಾಟಕದಲ್ಲಿ ಇನ್ಮುಂದೆ ಆರ್ಎಸ್ಎಸ್ ಆಟ ನಡೆಯೋದೇ ಇಲ್ವಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಭಾರತ ದೇಶಕ್ಕೆ ಅತಿ ಹೆಚ್ಚು ಮಾರಕವಾದ, ಅತಿ ಹೆಚ್ಚು ವಿನಾಶಕಾರಿಯಾದ ಸಂಗತಿ ಯಾವುದು ಅಂತ ಕೇಳಿದ್ರೆ ಅದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಅಂದರೆ ಆರ್ಎಸ್ಎಸ್. ಈ ಆರ್ಎಸ್ಎಸ್ನ ಸಿದ್ಧಾಂತ ಅನ್ನೋದು ನಿರ್ವಿವಾದ. ಹೌದು, ಒಂದೇ ನಾಣ್ಯದ ಎರಡು ಮುಖಗಳಂತಿರೋ BJP ಮತ್ತು ಆರ್ಎಸ್ಎಸ್ ಈ ಎರಡೂ ಸಂಘಟನೆಗಳು ತಲೆ ಎತ್ತಿದಾಗಿನಿಂದ ಮಾಡ್ತಾ ಇರೋ ಕೆಲಸನೇ ಜನರಲ್ಲಿ ಕೋಮುವಾದವನ್ನು ಬಿತ್ತೋದು, ಹಿಂದುತ್ವದ ಹೆಸರನ್ನು ಹೇಳ್ಕೊಂಡು ಯುವಕರನ್ನ ಎತ್ತಿ ಕಟ್ಟೋದು, ಜೊತೆಗೆ ಧರ್ಮಗಳ ಮಧ್ಯೆ ಕಿಡಿ ಬೆಂಕಿಯನ್ನ ಹಚ್ಚಿ ಚಳಿ ಕಾಯಿಸ್ಕೊಳ್ಳೋ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಈ ನಡುವೆ ಆರ್ಎಸ್ಎಸ್ ಹುಟ್ಟಿ 100 ವರ್ಷಗಳಾಗಿದೆ. ಕಳೆದ ತಿಂಗಳು ಆರ್ಎಸ್ಎಸ್ ಶತಮಾನೋತ್ಸವವನ್ನ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡಿದೆ. ಈ ನಡುವೆ ಕರ್ನಾಟಕದಲ್ಲಿ ಆರ್ಎಸ್ಎಸ್ಗೆ ಒಂದು ಸಂಕಷ್ಟ ಎದುರಾಗಿದೆ. ಹೌದು, ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಈ ಸಂಘಟನೆ ಶಾಖೆ, ಸಾಂಘಿಕ ಅಥವಾ ಬೈಠಕ್ ಹೆಸರಿನಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ನಡೆಸೋ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧವನ್ನ ಹೇರಬೇಕು ಅಂತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದು ಆಗ್ರಹ ಮಾಡಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದಿರೋ ಪ್ರಿಯಾಂಕ್ ಖರ್ಗೆ ಅವರು, ಜನಸಮುದಾಯಗಳಲ್ಲಿ ದ್ವೇಷವನ್ನ ಬಿತ್ತೋ ವಿಭಜಕ ಶಕ್ತಿಗಳು ತಲೆ ಎತ್ತಿದಾಗ ಅವುಗಳನ್ನ ನಿಗ್ರಹಿಸೋದಕ್ಕಾಗಿ ಹಾಗೂ ದೇಶದ ಜಾತ್ಯತೀತ ಮೌಲ್ಯಗಳನ್ನ ಎತ್ತಿ ಹಿಡಿಯೋದಕ್ಕಾಗಿ ಸಮಗ್ರತೆ, ಸಮಾನತೆ ಮತ್ತು ಏಕತೆಯ ಮೂಲಭೂತ ತತ್ವಗಳನ್ನ ಒಳಗೊಂಡ ಸಂವಿಧಾನ ನಮಗೆ ಅಧಿಕಾರವನ್ನ ನೀಡುತ್ತೆ ಅಂತ ಬರೆದಿದ್ದಾರೆ. ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಅನ್ನೋ ಹೆಸರಿನ ಸಂಘಟನೆ ಸರ್ಕಾರಿ ಮತ್ತು ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆಯನ್ನ ನಡೆಸ್ತಾ, ಘೋಷಣೆಗಳನ್ನ ಕೂಗ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನ ತುಂಬಲಾಗ್ತಾ ಇದೆ. ಪೊಲೀಸ್ ಅನುಮತಿಯನ್ನ ಪಡೆಯದೆ ದೊಣ್ಣೆಗಳನ್ನ ಹಿಡಿದು ಆಕ್ರಮಣಕಾರಿ ಪ್ರದರ್ಶನವನ್ನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮವನ್ನ ಬೀರಲಾಗ್ತಾ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಹಾಗೂ ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರದ ಅನುದಾನಿತ ಶಾಲೆಗಳು ಮತ್ತು ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಸಂಘಟನೆ, ಶಾಖೆ, ಸಾಂಘಿಕ ಅಥವಾ ಬೈಠಕ್ ಹೆಸರಿನಲ್ಲಿ ನಡೆಸೋ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧವನ್ನ ಹೇರಬೇಕು ಅಂತ ಮುಖ್ಯಮಂತ್ರಿಯವರ ಬಳಿ ಸಚಿವರು ಆಗ್ರಹ ಮಾಡಿದ್ದಾರೆ. ಇನ್ನು Congress ನಾಯಕ ವಿಧಾನ ಪರಿಷತ್ ಸದಸ್ಯ BK Hariprasad ಅವರು RSS ಭಾರತದ ತಾಲಿಬಾನ್ ಇದ್ದಂತೆ, ಅದು ಭಾರತದ ಕಾನೂನಿನ ಅಡಿಯಲ್ಲಿ ನೋಂದಣಿಯಾಗಿಲ್ಲದ ಸಂಘಟನೆ. ನೋಂದಣಿಯನ್ನ ಮಾಡಿಕೊಳ್ಳದೆ ಸರ್ಕಾರದ ಅನುಮತಿಯನ್ನ ಪಡೆಯದೆ ಸರ್ಕಾರಿ ಜಾಗಗಳಲ್ಲಿ ತನ್ನ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. RSSನ ಶಾಖೆ ಚಟುವಟಿಕೆಗಳ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿರೋ ಅವರು, ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರ್ಯಕ್ರಮವನ್ನ ನಡೆಸಿದ್ರೂ ಮೊದಲು ಸರ್ಕಾರದ ಅನುಮತಿಯನ್ನ ಪಡೆಯೋದು ಕಡ್ಡಾಯ. ಆದರೆ RSS ತನ್ನ ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಪಡೆಯದೆ ಸರ್ಕಾರಿ ಜಾಗಗಳನ್ನ ಬಳಸ್ಕೊಳ್ತಾ ಇದೆ, ಇದು ಕಾನೂನು ಬಾಹಿರ ಅಂತ ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಶಾಲಾ ಕಾಲೇಜುಗಳಲ್ಲಿ ತನ್ನ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಹೋಗಿದ್ದ RSS ಸದಸ್ಯರ ಮೇಲೆ ಸರ್ಕಾರ ಕ್ರಮವನ್ನ ಕೈಗೊಂಡಿದೆ. ಅವರನ್ನ ಬಂಧನ ಮಾಡಿ ಪ್ರಕರಣವನ್ನ ದಾಖಲು ಮಾಡಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಕ್ರಮವನ್ನ ಕೈಗೊಳ್ಳಬೇಕು ಅಂತ BK Hariprasad ಅವರು ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ದೇಶದಲ್ಲಿ ಸಂವಿಧಾನದ ಮೌಲ್ಯಗಳನ್ನ ಗಾಳಿಗೆ ತೂರಿ ತಮಗಿಷ್ಟ ಬಂದಂತೆ ಸಮುದಾಯಗಳ ಮಧ್ಯೆ ಕಿಡಿ ಹಚ್ಚೋ ಕೆಲಸವನ್ನ ಈ RSS ಮಾಡ್ತಾನೆ ಬಂದಿದೆ. RSS ಪ್ರತಿಪಾದಿಸೋ ಮೂಲಭೂತವಾದಿ ಸಿದ್ಧಾಂತದ ಪರಿಣಾಮದಿಂದಾನೇ ಇಂದು ನ್ಯಾಯಾಂಗದ ಮುಖ್ಯಸ್ಥರ ಮೇಲೆ ಶೂವನ್ನ ಎಸೆಯುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಿಂದಿಸೋ ಮನಸ್ಥಿತಿ ಬೆಳೆದಿದೆ. ಮಕ್ಕಳು ಹಾಗೂ ಯುವ ಸಮುದಾಯದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಉಂಟು ಮಾಡೋದಕ್ಕೆ ಯತ್ನಿಸೋ RSSನ ಪ್ರಯತ್ನವನ್ನ ತಡೆಯೋ ಸಂವಿಧಾನದ ಆಶಯಗಳನ್ನ ಏಕತೆ, ಸಮಾನತೆ, ಸಮಗ್ರತೆಯನ್ನ ಎತ್ತಿ ಹಿಡಿಯೋ ಉದ್ದೇಶದ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಸಿದ್ದರಾಮಯ್ಯ ಅವರಿಗೆ ಈ ಪತ್ರವನ್ನ ಬರೆದಿದ್ದಾರೆ. ಇನ್ನು RSS ಹುಟ್ಟಿ 100 ವರ್ಷ ಆಗಿದೆ. ಈ 100 ವರ್ಷಗಳಲ್ಲಿ ಎಷ್ಟು ಧರ್ಮಗಳನ್ನು ಒಡಿಬೇಕು, ಎಷ್ಟು ಕೋಮುವಾದವನ್ನು ಜನರ ಮಧ್ಯೆ ಬಿತ್ತಬೇಕು, ಎಷ್ಟು ನಂಜನ್ನು ಕಾರ್ಬೇಕೋ ಅಷ್ಟನ್ನು ಕೂಡ RSS ಇಲ್ಲಿಯವರೆಗೂ ಮಾಡಿದೆ. ಇನ್ನನ್ನೂ ಕೂಡ ಹೆಚ್ಚಾಗಿ ಇದೇ ಮಾರ್ಗದಲ್ಲಿ ಮಾಡ್ತಾ ಮುಂದುವರೆದಿದೆ. ಭಾರತವನ್ನ ಒಂದು ಆಧುನಿಕ ಸೆಕ್ಯುಲರ್ ಸಮಾಜವಾದಿ ಗಣರಾಜ್ಯವನ್ನಾಗಿ ಕಟ್ಟಬೇಕನ್ನೋ ಆಶಯಗಳನ್ನ ಸ್ಪಷ್ಟಪಡಿಸೋ ಸಂವಿಧಾನ ಇದ್ರೂ ಕೂಡ ಸಂವಿಧಾನವನ್ನ ಕಿತ್ತೊಗೆದು ಅದೇ ಜಾಗದಲ್ಲಿ ಮನುವಾದಿ ಮನುಸ್ಮೃತಿಯನ್ನ ತರಬೇಕು ಅಂತ ಈ RSS ಪಣ ತೊಟ್ಟಿದೆ. ಈ ಪಣದಿಂದಾನೇ RSS ಅಣತಿಯಂತೆ ಕೆಲಸ ಮಾಡೋ BJPಯನ್ನ ರಾಜಕೀಯ ಮುನ್ನೆಲೆಗೆ ತಂದಿದೆ. ಇನ್ನು ಕಳೆದ 11 ವರ್ಷಗಳಿಂದ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇರೋ BJP ಕೋಮುವಾದವನ್ನೇ ತನ್ನ ಅಜೆಂಡಾ ಆಗಿ ಮಾಡಿಕೊಂಡಿದೆ. ಬ್ರಾಹ್ಮಣಶಾಹಿ, ಬಂಡವಾಳಶಾಹಿಗಳ ಸಾಮ್ರಾಜ್ಯ ಸ್ಥಾಪನೆ ಮಾಡೋದೇ ಈ ಸಂಘಿಗಳ ದೂರದ ಉದ್ದೇಶ. ಹೀಗಾಗಿ ಸದಾ ಜನರಲ್ಲಿ ಕೋಮು ದ್ವೇಷವನ್ನ ತುಂಬಿ ಕರಾವಳಿ ಭಾಗವನ್ನ ಹದಗೆಡಿಸಿರೋ ಈ ಸಂಘಿಗಳು BJPಗರು ಇದೀಗ ಮಂಡ್ಯದತ್ತ ದಾಪುಗಾಲಿಡ್ತಾ ರಾಜ್ಯಾದ್ಯಂತ ಕೋಮು ಕಿಡಿಯನ್ನ ಹೊತ್ತಿಸೋದಕ್ಕೆ ಸಿದ್ಧರಾಗಿದ್ದಾರೆ. ಇದು ನಿಲ್ಬೇಕು ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂತೆ ಮುಖ್ಯಮಂತ್ರಿಗಳು ಈ ಬಗ್ಗೆ ಕೂಡಲೇ ಕ್ರಮವನ್ನ ಕೈಗೊಳ್ಳಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.